ನೋಡಿ, ಈಗ ನಮ್ಮ ಈ ಜಾಲತಾಣದಲ್ಲಿ ಯಾವ್ಯಾವ ಬೆಳೆಗಳ ಬಿತ್ತನೆ ಬೀಜಗಳು ಸಿಗ್ತಾವಂತ ಇಲ್ಲಿ ನೋಡ್ತಿದ್ದೀರಾ. ಭತ್ತ ಸಿಗುತ್ತೆ ಅಂತ ಸೂರ್ಯಕಾಂತಿ ನಮ್ಮ ಒಂದು ವಿಶ್ವವಿದ್ಯಾಲಯ ಮುಂಚೂಣಿಲಿ ಇದೆ.
ಹೌದು
ಸೂರ್ಯಕಾಂತಿ ವಿವಿಧ ತಳಿಗಳಲ್ಲಿ ಬೇಡಿಕೆಯನ್ನ ಪೂರೈಸೋದ್ರಲ್ಲಿ.
ಹೌದು. ಹಾ
ಆಮೇಲೆ ಇತ್ತೀಚೆಗೆ ಹೆಚ್ಚು ಬೇಡಿಕೆಯಲ್ಲಿರುವಂತ ಚಿಯಾ ಬೆಳೆಯನ್ನು ಸಹಿತ ಅದರ ಬಿತ್ತನೆ ಬೀಜ ಸಿಗುತ್ತೆ.
ಹಾ
ಈ ರೀತಿಯಾದಂತ ಎಣ್ಣೆ ಕಾಳುಗಳ ಬೆಳೆಗಳು ಬಿತ್ತನೆ ಬೀಜಗಳು ಸಹಿತ ಈ ಜಾಲತಾಣದಲ್ಲಿ ಲಭ್ಯವಾಗಿದೆ.
ಹ್ಮ್ ಸಿಗುತ್ತೆ.
ಆಮೇಲೆ ಮೇವಿನ ಬೆಳೆಗಳು ನೋಡಿ, ಮೇವಿನ ಬೆಳೆಗಳು ಸಹಿತ ನಮ್ಗೆ ಇಲ್ಲಿ ಲಭ್ಯ ಇದಾವೆ.
ಹಾ
ರೈತರು ಬಿತ್ತನೆ ಬೀಜಗಳನ್ನ ಬಿತ್ತನೆ ಸಮಯದಲ್ಲಿ ಹುಡುಕೋದು ತುಂಬಾ ಕಷ್ಟ, ತುಂಬಾನೇ ತುಂಬಾ ಪರದಾಡ್ತಾರೆ.
ತುಂಬಾನೇ ಕಷ್ಟ, ತುಂಬಾ ಪರದಾಡ್ತಾರೆ. ಹೌದು ಹೌದು. ಆಮೇಲೆ ಸಿಕ್ಕಿದ್ರು ಅವ್ರಿಗೆ ಸ್ವಲ್ಪ ಡೌಟ್, ಅನುಮಾನ ಇರುತ್ತೆ, ಇದು ಬೆಳೆ ಸರಿಯಾಗಿ ಬರುತ್ತಾ ಬರಲ್ವಾ ಅನ್ನೋ ಒಂದು ಭೀತಿನೂ ಇರುತ್ತೆ.
ಹೌದು ಹೌದು. ಸೊ ಆ ಒಂದು ಉದ್ದೇಶದಿಂದ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಈ ಜಾಲತಾಣ ಅಭಿವೃದ್ಧಿಪಡಿಸಿತ್ತು.
ಹಾ ಹ್ಮ್
ಈ ಜಾಲತಾಣದಲ್ಲಿ ನಮಗೆ ಸುಮಾರು 28 ಬೆಳೆಗಳ 100ಕ್ಕೂ ಹೆಚ್ಚು ತಳಿಗಳ ಬಿತ್ತನೆ ಬೀಜಗಳನ್ನ ತಮ್ಮ ಸ್ವಂತ ಸ್ಥಳದಿಂದನೇ ಅವರು ಖರೀದಿ ಮಾಡಬಹುದಾಗಿದೆ.
ಹ್ಮ್ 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 ಮಾಡ್ಬೋದು.
ಈಗ ಉದಾಹರಣೆಗೆ ಎಲ್ಲೋ ತುಮಕೂರು ಅಥವಾ ಹಾಸನ, ಚಿತ್ರದುರ್ಗ ಇಲ್ಲಿ ರೈತರು ನಮ್ಮ ಯೂನಿವರ್ಸಿಟಿ ಬಂದ್ಬಿಟ್ಟು ಬಿತ್ತನೆ ಬೀಜ ತಗೋಬೇಕು ಅಂದ್ರೆ ಅವ್ರು ಒಂದು ದಿನದ ಸಮಯ, ಹಾಗೇನೆ ಅಲ್ಲಿಂದ ಬರೋ ಖರ್ಚು ಅವೆಲ್ಲ ಉಳಿತಾಯ ಆಗುತ್ತೆ.
ಹ್ಮ್ ಹೌದು. ಹ್ಮ್ ಉಳಿತಾಯ. ಸ್ನೇಹಿತರೆ, GKVK ನಲ್ಲಿ ಈ ವರ್ಷ ಬಹಳನೇ ವಿಶೇಷಕರವಾದಂತಹ ಒಂದು ಬೀಜ ಮಾರಾಟಗಳ ಜಾಲತಾಣ ಅನ್ನೋದನ್ನ ಒಂದು ಓಪನ್ ಮಾಡಿದ್ದಾರೆ. ಇದು ರೈತರ ಒಂದು ಅನುಕೂಲತೆಗಾಗಿ ಹಲವಾರು ವಿಜ್ಞಾನಿಗಳ ಪರಿಶ್ರಮದಿಂದ ಈ ಒಂದು ಆಪ್ ಅನ್ನ ತಯಾರು ಮಾಡಿದ್ದಾರೆ. ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ಸ್ವತಃ ಸ್ಟಾಫ್ ಇದ್ದಾರೆ, ಅವರಿಂದಾನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ರೈತರಿಗಂತೂ ಬಹಳನೇ ಉಪಯುಕ್ತವಾದಂತಹ ಮಾಹಿತಿ ಇದು. ತಪ್ಪದೆ ಎಲ್ಲ ಪ್ರತಿಯೊಬ್ಬ ರೈತರು ನೋಡ್ಲೇಬೇಕಾಗಿ ವಿನಂತಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈ ಒಂದು ಬೀಜ ಮಾರಾಟ ಜಾಲತಾಣ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಇವರು ರೈತರಿಗೋಸ್ಕರ ಒಂದು ಅಂತರ್ಜಾಲ ಬೀಜ ಮಾರಾಟ ಜಾಲತಾಣವನ್ನು ಅಭಿವೃದ್ಧಿಪಡಿಸಿದ್ದಾರೆ.
ಹಾ ಹಾ
ಇಲ್ಲಿ ರೈತರಿಗೆ ಅನುಕೂಲ ಆಗೋ ರೀತಿಯಾಗಿ ತಮ್ಮ ಹೊಲದಿಂದ ಅಥವಾ ಮನೆಯಿಂದನೇ ಬಿತ್ತನೆ ಬೀಜಗಳನ್ನ ಖರೀದಿ ಮಾಡಬಹುದಾಗಿದೆ.
ಹ್ಮ್ ಹ್ಮ್ ಹ್ಮ್
ತಮಗೀಗಾಗಲೇ ಗೊತ್ತು, ರೈತರು ಬಿತ್ತನೆ ಬೀಜಗಳನ್ನ ಬಿತ್ತನೆ ಸಮಯದಲ್ಲಿ ಹುಡುಕೋದು ತುಂಬಾ ಕಷ್ಟ, ತುಂಬಾನೇ ತುಂಬಾ ಪರದಾಡ್ತಾರೆ.
ತುಂಬಾನೇ ಕಷ್ಟ, ತುಂಬಾ ಪರದಾಡ್ತಾರೆ. ಹೌದು ಹೌದು. ಆಮೇಲೆ ಸಿಕ್ಕಿದ್ರು ಅವ್ರಿಗೆ ಸ್ವಲ್ಪ ಡೌಟ್, ಅನುಮಾನ ಇರುತ್ತೆ, ಇದು ಬೆಳೆ ಸರಿಯಾಗಿ ಬರುತ್ತಾ ಬರಲ್ವಾ ಅನ್ನೋ ಒಂದು ಭೀತಿನೂ ಇರುತ್ತೆ.
ಹೌದು ಹೌದು. ಸೊ ಆ ಒಂದು ಉದ್ದೇಶದಿಂದ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಈ ಜಾಲತಾಣ ಅಭಿವೃದ್ಧಿಪಡಿಸಿತ್ತು.
ಹಾ ಹ್ಮ್
ಈ ಜಾಲತಾಣದಲ್ಲಿ ನಮಗೆ ಸುಮಾರು 28 ಬೆಳೆಗಳ 100ಕ್ಕೂ ಹೆಚ್ಚು ತಳಿಗಳ ಬಿತ್ತನೆ ಬೀಜಗಳನ್ನ ತಮ್ಮ ಸ್ವಂತ ಸ್ಥಳದಿಂದನೇ ಅವರು ಖರೀದಿ ಮಾಡಬಹುದಾಗಿದೆ.
ಹ್ಮ್ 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 ಮಾಡ್ಬೋದು.
ಹಾ, ಇದಕ್ಕೆ ತಾವು ಹೌದು, ಇದಕ್ಕೆ ಹೌದು.
ಹ್ಮ್ ಅವ್ರ ಇದ್ದ ಜಾಗದಲ್ಲೇನೆ ಅವ್ರು ಆನ್ಲೈನ್ ಬುಕಿಂಗ್ ಮಾಡ್ಬೋದು. ಹ್ಮ್
ಈಗ ಅದಕ್ಕೋಸ್ಕರ ಅವರು ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟಂದ್ರೆ ಈ ಜಾಲತಾಣಕ್ಕೆ ಅವರು ಪ್ರವೇಶ ಮಾಡ್ಬೇಕಾಗುತ್ತೆ.
ಹ್ಮ್
ಈ ಜಾಲತಾಣವನ್ನ ನಾವು ಗೂಗಲ್ ಅಲ್ಲಿ GKVK seeds ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿದೆ ಸೀಡ್ಸ್ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿದೆ ಅಂದ್ರೆ ಇಲ್ಲಿ ನಮ್ಮ ವೆಬ್ಸೈಟ್ ಆದಂತ www.uasgkvkseeds.com ಈ ವೆಬ್ಸೈಟ್ಗೆ ಹೋಗುತ್ತೆ.
ಜಾಲತಾಣ ಅಂದ್ರೆ ಯಾವ್ದು ವೆಬ್ಸೈಟ್ ಬರುತ್ತೆ ಸರ್? ಗೂಗಲ್ ಅಲ್ಲಿ GKVK seeds ಅಂತ ಸರ್ಚ್ ಮಾಡ್ಬೇಕಾಗತ್ತೆ.
ಈ ವೆಬ್ಸೈಟ್ಗೆ ನೀವು ಬಂದ ತಕ್ಷಣನೇ ನೀವು ಈ ವೆಬ್ಸೈಟ್ ನೀವು ನೋಡ್ತಾ ಇದ್ದೀರಾ. ಈ ವೆಬ್ಸೈಟ್ ಅಲ್ಲಿ ಇದು ವೆಬ್ಸೈಟ್ ನ ಮುಖಪುಟ.
ಈ ವೆಬ್ಸೈಟ್ ಓಪನ್ ಆದ ತಕ್ಷಣ ಈ ರೀತಿಯಾದಂತಹ ಪೇಜ್ ಓಪನ್ ಆಗುತ್ತೆ.
ಈ ರೀತಿಯಾದಂತಹ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಅಲ್ಲಿ ತಮಗೆ ನಮ್ಮಲ್ಲಿ ಸಿಗುವಂತಹ ಎಲ್ಲಾ ಬೆಳೆಗಳ ಮಾಹಿತಿ ಇಲ್ಲಿ ಸಿಗುತ್ತೆ.
ಮಾಹಿತಿ ಇಲ್ಲಿ ಸಿಗುತ್ತೆ. ಯಾವ್ಯಾವ ನಿಮ್ಗೆ ಸೀಡ್ಸ್ ಬೇಕಾಗಿದೆಯೋ ಅದೆಲ್ಲ ಮಾಹಿತಿ ಇಲ್ಲಿ ಸಿಗುತ್ತೆ.
ಯಾವ್ಯಾವ ಬೆಳೆ ಇಲ್ಲಿ ಇದಾವೆ ಅಂತ ಹೇಳ್ಬಿಟ್ಟು ತಮಗೆ ಕಾಣುತ್ತೆ.
ಓಕೆ.
ಈಗ ಉದಾಹರಣೆಗೆ ತಮಗೆ ರಾಗಿ ಇಲ್ಲಿ ಯಾವ್ದಾದ್ರು ಒಂದು ತಳಿ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟಂದ್ರೆ ಆ ರಾಗಿ ಬೆಳೆನ ಸೆಲೆಕ್ಟ್ ಮಾಡ್ಕೋಬೇಕು.
ಹಾ ಹಾ ಓಕೆ.
ಇಲ್ಲಿ ರಾಗಿ ಇಲ್ಲಿ ಲಭ್ಯವಾಗಿರುವಂತ ಎಲ್ಲಾ ತಳಿಗಳು ಸಹಿತ ತಮಗೆ ಕಾಣ್ತವೆ.
ಇಲ್ಲಿ ಸಿಗುತ್ತೆ.
ಹೌದು, ಇಲ್ಲಿ ಇದೆ ಅಂತ ಸಿಗುತ್ತೆ.
ಇದ್ರೆ ಇದೆ ಅಂತ ತೋರಿಸುತ್ತೆ, ಇಲ್ಲಾಂದ್ರೆ ಔಟ್ ಆಫ್ ಸ್ಟಾಕ್ ಅಂತ ತೋರಿಸುತ್ತೆ. ಹಾ
ಈಗ ಉದಾಹರಣೆಗೆ ತಮಗೆ ML 365 ಸದ್ಯಕ್ಕೆ ಸೀಸನ್ ಅಲ್ಲಿ ಇರುವಂತಹ ತಳಿ, ಈ ML 365 ಇದ್ರದ್ದು ಮಾಹಿತಿ ಎಲ್ಲ ಇಲ್ಲಿ ಸಿಗುತ್ತೆ.
ಹಾ ಇಲ್ಲಿ ಸಿಗುತ್ತೆ. ಓ, ಅಂದ್ರೆ ಒಂದು ಬೆಳೆ ಗುರುತಾಗಿ ಎಲ್ಲ ಮಾಹಿತಿ ಸಿಗುತ್ತೆ.
ಹೌದು, ಆ ಬೆಳೆ ಎಷ್ಟು ದಿನ ಬೆಳೆಯಕ್ಕೆ ಎಷ್ಟು ದಿನ ಬೇಕು, ಅದ್ರ ಇಳುವರಿ ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಆ ಎಲ್ಲ ಮಾಹಿತಿ ಇದ್ರಲ್ಲಿ ಸಿಗುತ್ತೆ.
ಹಾ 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 ಹಾ
ಅದ್ ನೋಡ್ಕೊಂಡು ತಾವು ಎಷ್ಟು ಪ್ಯಾಕ್ ಬೇಕೋ ಅಷ್ಟು ಪ್ಯಾಕ್ ನ ಬೇಕು.
ಸಿಗುತ್ತೆ. ಕ್ವಾಂಟಿಟಿ ಎಷ್ಟು?
ಈಗ 5 ಕೆಜಿಗೆ 347 ರೂಪಾಯಿ ಅಂತ ಹೇಳ್ಬಿಟ್ಟಿದೆ.
1 ಕೆಜಿ ಬೇಕು, 2 ಕೆಜಿ? ಹಾ
ಸೊ ಅದನ್ನ ನೋಡ್ಕೊಂಡು ಎಷ್ಟು 5 ಕೆಜಿ ಎಷ್ಟು ಪ್ಯಾಕ್ ಬೇಕು ಅಷ್ಟು ಪ್ಯಾಕ್ ನ ನೀವು ಇಲ್ಲಿ ಕಾರ್ಟ್ಗೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ.
ಓಕೆ.
ಸೊ ಆ್ಯಡ್ ಮಾಡ್ಕೊಳ್ಳಿಕ್ಕಿಂತ ಮುಂಚೆ ತಾವು ಇಲ್ಲಿ ಈ ಜಾಲತಾಣಕ್ಕೆ ರಿಜಿಸ್ಟ್ರೇಷನ್ ಮಾಡ್ಬೇಕಾಗುತ್ತೆ. ರಿಜಿಸ್ಟ್ರೇಷನ್ ಮಾಡೋದಂತ ಹೇಳ್ಬಿಟ್ಟಂದ್ರೆ ತಮ್ಮ ಮೊಬೈಲ್ ನಂಬರ್ ಅಲ್ಲಿ ನಿಮ್ಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು.
ಮಾಡ್ಕೋಬೇಕಾಗತ್ತೆ. ಫಸ್ಟ್ ರಿಜಿಸ್ಟ್ರೇಷನ್. ಹಾ ಓಕೆ,
ನಿಮ್ಮ ಮೊಬೈಲ್ ನಂಬರ್ ಕೊಟ್ಟ ತಕ್ಷಣ ನಿಮ್ಗೊಂದು OTP ಬರುತ್ತೆ.
ಸಿಗುತ್ತೆ.
ಸೊ ಆ OTP ಇಂದ ಇಲ್ಲಿ ನಿಮ್ಮ ಪೂರ್ಣ ವಿಳಾಸ ಕೊಡ್ಬೇಕಾಗುತ್ತೆ. ಅಂದ್ರೆ ನಿಮ್ಮ ವಿಳಾಸ, ಪಿನ್ ಕೋಡ್.
ಕರೆಕ್ಟ್ ವಿಳಾಸ ಕೊಡ್ಬೇಕು.
ಯಾಕೆ ಅಂತ ಹೇಳ್ಬಿಟ್ಟಂದ್ರೆ ಇಲ್ಲಿ ನಾವು ಪೋಸ್ಟಲ್ ಆಫೀಸರ್ ಜೊತೆ ಇಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿದೀವಿ.
ಹಾ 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 ಹಾ
ನಮಗೆ ಆರ್ಡರ್ ಬಂದ ಮೇಲೆ ನಾವು ಪ್ಯಾಕ್ ಮಾಡ್ತೀವಿ, ಪೋಸ್ಟ್ ಆಫೀಸ್ ಅವ್ರು ಬಂದು ತಗೊಂಡು ತಮ್ಮ ಮನೆ ಬಾಗಿಲಿಗೆ ಬಿತ್ತನೆ ಬೀಜಗಳನ್ನ ತಲುಪಿಸ್ತಾರೆ.
ಹಾ
ಈ ವ್ಯವಸ್ಥೆ ಕೊಡ್ಬೇಕಾಗುತ್ತೆ With pin code.
ಸರಿಯಾದ ವಿಳಾಸವನ್ನ ಕೊಡ್ಬೇಕಾಗತ್ತೆ ವಿತ್ pin code. ಹಾ
ಆಮೇಲೆ ಆ ಸೆಲೆಕ್ಟ್ ಮಾಡ್ಕೊಂಡಂತ ಬೀಜಗಳಿಗೆ ಇಲ್ಲೇನೆ ಹಣ ಪಾವತಿ ಮಾಡ್ಬೇಕಾಗುತ್ತೆ.
ಹಾ ಮಾಡ್ಬೇಕು. ಸೇಮ್ ಆನ್ಲೈನ್ ಶಾಪಿಂಗ್ ಈಗ ಅಮೆಜಾನ್, ಫ್ಲಿಪ್ಕಾರ್ಟ್, ನೈಕಾ ಯಾವ ತರ ಅಲ್ಲಿ ಬಟ್ಟೆ ಕ್ವಾಂಟಿಟಿ
ಸೇಮ್ ಅಮೆಜಾನ್, ಫ್ಲಿಪ್ಕಾರ್ಟ್ ಯಾವ ತರ ಮಾಡಿದ್ರೆ ಅದೇ ತರನೇ ಮೊದಲೇ ಬಾರಿಗೆ ನಮ್ಮ ಯೂನಿವರ್ಸಿಟಿಯವರು ಈ ಒಂದು ಜಾಲತಾಣ ಅಭಿವೃದ್ಧಿ ಪಡಿಸಿರೋದು ರೈತರಿಗೋಸ್ಕರ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು.
ಪಡಿಸಿದ್ದಾರೆ. ಹಲವಾರು ವಿಜ್ಞಾನಿಗಳ ಪರಿಶ್ರಮದಿಂದ ಈ ಒಂದು ವೆಬ್ಸೈಟ್ ಓಪನ್ ಆಗಿದೆ.
ಹೌದು, ವೆಪನ್ ಆಗಿದೆ. ಹೌದು,
ಓಕೆ ಸರ್, ಆಯ್ತು. ಇದು ಕ್ವಾಂಟಿಟಿ ಎಲ್ಲ ಬುಕ್ ಮಾಡ್ತಾರೆ. ಬುಕ್ ಮಾಡಿದ್ಮೇಲೆ ಎಷ್ಟು ಕ್ವಾಂಟಿಟಿ ಬೇಕೋ ಅದನ್ನ ಚೆಕ್ಔಟ್ ಮಾಡಿ ಪೇ ಮಾಡಿದ್ಮೇಲೆನೆ ನಿಮ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ ಅಲ್ವಾ ಯೂನಿವರ್ಸಿಟಿಗೆ?
ಹಾ ಹಾ ಹೌದು ಹೌದು, ಹಾ
ಓಕೆ, ಇವರು ಪೇ ಮಾಡಿದ್ದಾರೆ ಅಂತ. ಸೊ ವಿತ್ ಇನ್ 3 ಡೇಸ್ ಅಲ್ಲಿ ನೀವು ಕಳ್ಸೋಂತ ಪ್ರಯತ್ನವನ್ನ ಮಾಡ್ತೀರಾ ಇಂಡಿಯನ್ ಪೋಸ್ಟ್ ಮುಖಾಂತರ.
ಹೌದು, ಇಂಡಿಯನ್ ಪೋಸ್ಟ್ ಮುಖಾಂತರ.
3 ದಿನದಲ್ಲಿ.
ಈ ಬುಕ್ ಮಾಡಿ ಮೇಲೆ ನಿಮಗೊಂದು ಕನ್ಸೈನ್ಮೆಂಟ್ ನಂಬರ್ ಬರುತ್ತೆ.
ಹಾ
ಆ ಕನ್ಸೈನ್ಮೆಂಟ್ ನಂಬರ್ನ ನೀವು indianpost.com ಅಲ್ಲಿ ಸರ್ಚ್ ಕೊಟ್ರೆ ಅದು ಯಾವ ಪೋಸ್ಟ್ ಆಫೀಸಲ್ಲಿ ಇದೆ, ಎಷ್ಟು ದಿನಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ತಮಗೆ ಎಲ್ಲಾ ಮಾಹಿತಿ ಸಿಗುತ್ತೆ.
ಹಾ ಹಾ ಇದೆ, ತಲುಪುತ್ತೆ. ಹಾ, ಆ ಪ್ರೊಸೆಸಿಂಗ್ ಗೊತ್ತಾಗುತ್ತೆ.
ಸೊ ಈ ರೀತಿಯಾಗಿ ನೀವು ಬುಕ್ ಮಾಡಿದ ಆರ್ಡರ್ನ ಟ್ರ್ಯಾಕ್ ಮಾಡೋ ವ್ಯವಸ್ಥೆನೂ ಸಹಿತ ಇಲ್ಲಿ ನಿಮಗೆ ಸಿಗುತ್ತೆ.
ಹಾ, ಲಭ್ಯ ಇದೆ.
ಹಾ ಹಾ ಅದೇ ರೀತಿಯಾಗಿ ಏನು ಅಂತ ಹೇಳ್ಬಿಟ್ಟಂದ್ರೆ ಇಲ್ಲಿ ನಮಗೆ ಅನುಕೂಲಗಳು ತುಂಬಾ ಇದಾವೆ ಈ ಜಾಲತಾಣದಿಂದ.
ಹಾ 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 ಹಾ
ಮೊದಲನೇದಾಗಿ ಏನಂತ ಹೇಳ್ಬಿಟ್ಟಂದ್ರೆ ಸಮಯದ ಉಳಿತಾಯ.
ಹಾ ಹಾ
ರೈತರು ಬಿತ್ತನೆ ಬೀಜಗಳನ್ನು ತರಬೇಕು ಅಂತ ಹೇಳ್ಬಿಟ್ಟು ಹೇಳಿ ದೂರದ ಊರುಗಳಿಗೆ ಹೋಗಿ ತರೋ ಅವಶ್ಯಕತೆ ಇಲ್ಲ, ಮನೆಯಿಂದಲೇ ಬುಕ್ ಮಾಡ್ಕೊಂಡು ಅವ್ರ ಸಮಯನ ಉಳಿತಾಯ ಆಗುತ್ತೆ.
ಮನೆಯಿಂದಾನೇ ಬುಕ್ ಮಾಡ್ಬೋದು. ಹೌದು ಹೌದು
ಹಾಗೆ ಅಲ್ಲಿಂದ ದೂರ ಪೇಟೆಗೆ ಹೋಗಿ ತರೋ ಈ ಪ್ರಯಾಣದ ವೆಚ್ಚನೂ ಸಹಿತ ಕಡಿಮೆ ಆಗುತ್ತೆ.
ಹೌದು.
ಈಗ ಉದಾಹರಣೆಗೆ ಎಲ್ಲೋ ತುಮಕೂರು ಅಥವಾ ಹಾಸನ, ಚಿತ್ರದುರ್ಗ, ಇಲ್ಲಿ ರೈತರು ನಮ್ಮ ಯೂನಿವರ್ಸಿಟಿ ಬಂದ್ಬಿಟ್ಟು ಬಿತ್ತನೆ ಬೀಜ ತಗೋಬೇಕು ಅಂದ್ರೆ ಅವ್ರು ಒಂದು ದಿನದ ಸಮಯ, ಹಾಗೇನೆ ಅಲ್ಲಿಂದ ಬರೋ ಖರ್ಚು ಅವೆಲ್ಲ ಉಳಿತಾಯ ಆಗುತ್ತೆ.
ಹೌದು. ಉಳಿತಾಯ ಆಗತ್ತೆ. ಹೌದು.
ಈ ರೀತಿಯಾಗಿ ನೆಕ್ಸ್ಟ್ ಯಾವುದೇ ರೀತಿಯಾದಂತಹ ಕಮಿಷನ್ ಇಲ್ಲಿ ಇರಂಗಿಲ್ಲ, ನೇರವಾಗಿ ಮೂಲ ಬೆಲೆಯಲ್ಲಿ ಬಿತ್ತನೆ ಬೀಜಗಳನ್ನ ಖರೀದಿ ಮಾಡಬಹುದು ನಮ್ಮ ಯೂನಿವರ್ಸಿಟಿಯಿಂದ.
ಹ್ಮ್ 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 ಹೌದು ಹೌದು.
ಇದು ಒಂದು ಅನುಕೂಲ. ಆಮೇಲೆ ಯಾವುದೇ ರೀತಿಯಾದಂತಹ ಒಂದು ಈ ಹವಾಮಾನ ವೈಪರೀತ್ಯ ಅಥವಾ ಇನ್ಯಾವುದೋ ಒಂದು ಸಮಸ್ಯಾತ್ಮಕ ಮಣ್ಣುಗಳು ಇರ್ತವೆ, ಆ ಸಮಸ್ಯಾತ್ಮಕ ಮಣ್ಣು ಅಥವಾ ಹವಾಮಾನ ವೈಪರೀತ್ಯಕ್ಕೆ ಬೇಕಾದಂತ ತಳಿಗಳನ್ನ ಅವರು ಬೆರಳು ತುದಿಯಲ್ಲೇ ಆಯ್ಕೆ ಮಾಡ್ಕೋಬಹುದು.
ಹೌದು.
ಸ್ಥಳೀಯವಾಗಿ ಎಲ್ಲಾ ತಳಿಗಳು ಲಭ್ಯವಿರಂಗಿಲ್ಲ.
ಆಮೇಲೆ ಆ ಒಂದು ಬೆಳೆ ಇನ್ಫಾರ್ಮೇಶನ್ ಕೂಡ ನಾವು ಅಲ್ಲೇ ಚೆಕ್ ಮಾಡ್ಬೋದು.
ಹೌದು, ಸ್ಥಳೀಯವಾಗಿ ಎಲ್ಲಾ ತಳಿಗಳು ಲಭ್ಯ ಇರಂಗಿಲ್ಲ.
ಹೌದು, ಲಭ್ಯ ಇರಂಗಿಲ್ಲ.
ತುಂಬಾ ಬೇಡಿಕೆ ಇರೋಂಥ ತಳಿಗಳು ರೈತ ಸಂಪರ್ಕ ಕೇಂದ್ರದಲ್ಲಿ ಲಭ್ಯ ಇರ್ತವೆ, ಆದ್ರೆ ಎಲ್ಲಾ ತಳಿಗಳು ಲಭ್ಯ ಇರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದು ಜಾಲತಾಣದಲ್ಲಿ ಎಲ್ಲಾ ತಳಿಗಳು ಸಹಿತ ಲಭ್ಯ ಇದಾವೆ. ಈ ಜಾಲತಾಣ ಆರಂಭವಾಗಿ ಸುಮಾರು 8 ತಿಂಗಳಾಗಿದೆ.
ಲಭ್ಯ ಇರುತ್ತೆ.
8 ತಿಂಗಳಲ್ಲಿ ನಾವು ಭಾರತ ದೇಶಾದ್ಯಂತ ವಿವಿಧ ಮೂಲೆಗಳಿಂದ ಆರ್ಡರ್ಗಳನ್ನ ಪಡ್ಕೊಂಡಿದೀವಿ.
ಹ್ಮ್ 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 ಹಾ ಹಾ ಸರ್, ಅಂದ್ರೆ ಇದು ಯಾವಾಗ ಲಾಂಚ್ ಆಗಿದ್ದು ಅಂತ?
ನೀವು ಉದಾಹರಣೆಗೆ ಆ ಮ್ಯಾಪ್ ಅಲ್ಲಿ ನೋಡುವ ಅರುಣಾಚಲ್ ಪ್ರದೇಶ್, ಇದು ಮಾರ್ಚ್ 12, 2024ಕ್ಕೆ ಲಾಂಚ್ ಆಗಿದ್ದು.
ಓ, ಮೊನ್ನೆ ಈ ವರ್ಷದ ಮಾರ್ಚ್ ಅಲ್ಲಿ ಲಾಂಚ್ ಆಗಿದೆ.
ಮಾನ್ಯ ಕೃಷಿ ಮಂತ್ರಿಗಳು ರೆಸ್ಪಾನ್ಸ್ ಸಿಗ್ತಾ ಇದೆ.
ರೆಸ್ಪಾನ್ಸ್ ಎಲ್ಲ ಯಾವ ರೀತಿ ಸಿಗ್ತಾ ಇದೆ ಸರ್?
ಈಗಾಗಲೇ ನಮಗೆ 250ರಿಂದ 300 ಆರ್ಡರ್ಗಳನ್ನ ನಾವು ಹ್ಯಾಂಡಲ್ ಮಾಡಿದ್ವಿ.
ಮಾಡ್ತಾ ಇದ್ದೀರಾ? ಹಾ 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 ರಿವ್ಯೂಸ್ ಎಲ್ಲ ಹೇಗಿದೆ?
ಪಬ್ಲಿಸಿಟಿ ಇನ್ನೂ ಇಲ್ಲ ಜಾಸ್ತಿ. ಹೌದು, ಈ ಕೃಷಿ ಮೇಳದಲ್ಲಿ ನಮಗೆ ಹೆಚ್ಚು ಪಬ್ಲಿಸಿಟಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅನ್ಕೊಂಡಿದೀವಿ.
ಹ್ಮ್ ಹ್ಮ್
ಸೊ ಇನ್ ಮುಂದೆ ಹೆಚ್ಚಿನ ಹೆಚ್ಚು ಆರ್ಡರ್ಗಳನ್ನ ನಾವು ಪಡಿತೀವಿ.
ಪಡಿತೀರಿ.
ಸುಮಾರು ಈಗಾಗಲೇ 4ರಿಂದ 5 ಲಕ್ಷದವರೆಗೂ ಸಹಿತ ವಹಿವಾಟು ಇದರಲ್ಲಿ ಆಗಿದೆ.
ಆಗ್ತಾ ಇದೆ. ಹಾ ಹಾ
ಹೌದು, ನೋಡಿ ಈಗ ನಮ್ಮ ಈ ಜಾಲತಾಣದಲ್ಲಿ ಯಾವ್ಯಾವ ಬೆಳೆಗಳ ಬಿತ್ತನೆ ಬೀಜಗಳು ಸಿಗ್ತಾವಂತ ಹೇಳ್ಬಿಟ್ಟು ಇಲ್ಲಿ ನೋಡ್ತಿದ್ದೀರಾ.
ಹಾ ಹ್ಮ್ ಹ್ಮ್
ಭತ್ತ ಸಿಗುತ್ತೆ, ಎಳ್ಳು ಸಿಗುತ್ತೆ, ರಾಗಿ, ಸಾಮೆ ಸಿಗುತ್ತೆ, ಅದೇ ರೀತಿಯಾಗಿ ನವಣೆ, ಹಾರಕ, ಬರಗು, ಕೊರಲೆ, ಈ ರೀತಿಯಾದಂಥ ಸಿರಿಧಾನ್ಯಗಳ ಬೆಳೆಗಳು ಸಹಿತ ಬಿತ್ತನೆ ಬೀಜಗಳು ಸಹಿತ ಸಿಗುತ್ತೆ.
ಸಿರಿಧಾನ್ಯಗಳ ಬೆಳೆಗಳು ಸಹ ಸಿಗುತ್ತೆ.
ಅದೇ ರೀತಿಯಾಗಿ ಮೆಕ್ಕೆಜೋಳದ್ದು, ಆಮೇಲೆ ದ್ವಿದಳ ಧಾನ್ಯಗಳಾದಂತಹ ತೊಗರಿ, ಅಲಸಂದೆ, ಹೆಸರು ಕಾಳು, ಆಮೇಲೆ ಅವರೇ ಬೀಜಗಳು, ಹುರುಳಿ, ಆಮೇಲೆ ಕಡಲೆ, ಈ ರೀತಿಯಾದಂತಹ ದ್ವಿದಳ ಧಾನ್ಯಗಳ ಬಿತ್ತನೆ ಬೀಜಗಳು ಸಹಿತ ನಮ್ಮಲ್ಲಿ ಲಭ್ಯ ಇರುತ್ತೆ.
ಹಾ ಕಡಲೆ ಸಿಗುತ್ತೆ. ಹಾ ಹಾ
ಹೌದು. ಆಮೇಲೆ ಎಣ್ಣೆ ಕಾಳುಗಳು ಬೆಳೆಗಳಾದಂಥ ಸೂರ್ಯಕಾಂತಿ ನಮ್ಮ ಒಂದು ವಿಶ್ವವಿದ್ಯಾಲಯ ಮುಂಚೂಣಿಲಿ ಇದೆ.
ಸೂರ್ಯ. ಹೌದು
ಸೂರ್ಯಕಾಂತಿ ವಿವಿಧ ತಳಿಗಳಲ್ಲಿ ಬೇಡಿಕೆಯನ್ನ ಪೂರೈಸೋದ್ರಲ್ಲಿ.
ಹೌದು.
ಅದೇ ರೀತಿಯಾಗಿ ನಮ್ಗೆ ಶೇಂಗಾ, ನೆಲಗಡಲೆ, ಹುಚ್ಚೆಳ್ಳು, ಸೊ ಇದು ಔಡಲ, ಈ ರೀತಿಯಾದಂಥ ಎಣ್ಣೆ ಕಾಳುಗಳ ಬೆಳೆಗಳು ಬಿತ್ತನೆ ಬೀಜಗಳು ಸಹಿತ ಈ ಜಾಲತಾಣದಲ್ಲಿ ಲಭ್ಯವಾಗಿದೆ.
ಹಾ ಸಿಗುತ್ತೆ.
ಆಮೇಲೆ ಮೇವಿನ ಬೆಳೆಗಳು ನೋಡಿ, ಮೇವಿನ ಬೆಳೆಗಳು ಸಹಿತ ನಮ್ಗೆ ಇಲ್ಲಿ ಲಭ್ಯ ಇದಾವೆ.
ಹಾ ಸಿಗುತ್ತೆ.
ಕುದುರೆ ಮೆಂತೆ ಸಿಗುತ್ತೆ, ಅದು ಸೀಸನ್ ಅಲ್ಲಿ ಸಿಗುತ್ತೆ, ಎಲ್ಲಾ ಟೈಮಲ್ಲೂ ಸಹಿತ ಸಿಗೋದಿಲ್ಲ.
ಸಿಗೋದಿಲ್ಲ. ಅಂದ್ರೆ ವೆಬ್ಸೈಟ್ ಅಲ್ಲಿ ಹೋಗಿ ನೋಡಿದ್ರೆ ಅವೈಲೇಬಲ್ ಇದೆಯಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ.
ಆಮೇಲೆ ಚಿಯಾ, ಹೌದು, ಹೌದು.
ಹಾ ಹಾ
ಆಮೇಲೆ ಇತ್ತೀಚೆಗೆ ಹೆಚ್ಚು ಬೇಡಿಕೆಯಲ್ಲಿರುವಂತ ಚಿಯಾ ಬೆಳೆನೂ ಸಹಿತ ಅದರ ಬಿತ್ತನೆ ಬೀಜ ಸಿಗುತ್ತೆ.
ಹಾ
ನ್ಯೂಟ್ರಿ ಸೀರಿಯಲ್ ಅಂತ ಹೇಳ್ಬಿಟ್ಟು ಅಂತಾರೆ, ಇದು Chia seeds.
ಹಾ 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 ಚಿಯಾ ಸೀಡ್ಸ್ ಗೊತ್ತಿದೆ ನನಗೆ. ಓ, ಚಿಯಾ ಸೀಡ್ಸ್ ಇದೆ ಗಿಡನಾ? ಓಕೆ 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 ಓಕೆ.
ಹೌದು ಹೌದು, ಹೆಚ್ಚು ಪೋಷಕಾಂಶ ಇರೋಂಥ ಒಂದು ಬೆಳೆ ಇದು.
ಹಾ
ಇದರಲ್ಲಿ ಇದನ್ನ ತುಂಬಾ ಏನು ಈ ನ್ಯೂಟ್ರಿಷನ್ ಫುಡ್ ನ ರೆಡಿ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಹೇಳಿ ಬಳಸ್ತಾರೆ ನಸ್ಗುನ್ನಿ.
ಬಳಸ್ತಾರೆ. ಸೊ ಒಟ್ಟಾರೆ ಇಷ್ಟು ಸಿಗುತ್ತೆ.
ಸೊ ಈ ರೀತಿಯಾದಂತ ಬೆಳೆಗಳು ಇಲ್ಲಿ ಲಭ್ಯ ಇದಾವೆ.
ಹಾ
ಈ ಒಂದು ಜಾಲತಾಣ ನೀವು ಬಂದ ಮೇಲೆ ಯಾವ ಬೆಳೆ ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನೀವು ಆಯ್ಕೆ ಮಾಡ್ಕೋಬೇಕು.
ಹಾ ಹುರುಳಿ
ಈಗ ಉದಾಹರಣೆಗೆ ಹುರುಳಿ ಬಂದ್ರಿ, ಹುರುಳಿಯಲ್ಲಿ ನಿಮ್ಗೆ ಯಾವ ತಳಿಗಳು ನಮ್ಗೆ ಲಭ್ಯ ಇದಾವೆ ಅಂತ ಹೇಳ್ಬಿಟ್ಟು ಇಲ್ಲಿ ಸಿಗುತ್ತೆ. ಉದಾಹರಣೆಗೆ PHG 9 ಅಂತ ಹೇಳ್ಬಿಟ್ಟು ಒಂದು ತಳಿ, ಈ ತಳಿ ಇಲ್ಲಿ ನಿಮ್ಗೆ ಮಾಹಿತಿ ಸಿಗುತ್ತೆ. ಇದು 100ರಿಂದ 105 ದಿನದಲ್ಲಿ ಬೆಳೆ ಕಟಾವಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ.
ಬೆಳೆ ಸಿಗುತ್ತೆ, ಬರುತ್ತೆ.
ಆಮೇಲೆ ಇಳುವರಿ ಎಷ್ಟು ಸಿಗುತ್ತೆ, 300ರಿಂದ 400 ಕೆಜಿ ಒಂದ್ ಎಕರೆಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದೆ.
400 ಕೆಜಿ ಒಂದ್ ಎಕರೆಗೆ. ಹಾ, ನೈಸ್ ನೈಸ್.
ಅದೇ ರೀತಿಯಾಗಿ ಇದನ್ನ ಯಾರು ಎಲ್ಲಿ ಡೆವಲಪ್ ಮಾಡಿದ್ದಾರೆ, ಅದ್ರ ವಿಶೇಷತೆಗಳು ಏನು ಅಂತ ಹೇಳ್ಬಿಟ್ಟು ಸಹಿತ ಇದರಲ್ಲಿದೆ. ಅಂದ್ರೆ ಇದು ಯೆಲ್ಲೋ ಮೊಸಾಯಿಕ್ ಡಿಸೀಸ್, ಅಂದ್ರೆ ಹಳದಿ ರೋಗಕ್ಕೆ ಒಂದು ನಿರೋಧಕತೆ ಶಕ್ತಿ ಇರುವಂತಹ ತಳಿ ಅಂತ ಹೇಳ್ಬಿಟ್ಟು ಹೇಳಿ.
ತಳಿ ಇದು. ಹಾ
ಸೊ ಈ ರೀತಿಯಾಗಿ ನಿಮ್ಮ ಆ ತಳಿಯ ಮಾಹಿತಿನ ಪಡ್ಕೊಂಡು ಇದನ್ನ ನೀವು ಖರೀದಿ ಮಾಡ್ಬೇಕು ಅಂದ್ರೆ ಎಷ್ಟು ಖರೀದಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನೀವು ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೋಡಿ, ನಮ್ಮಲ್ಲಿ ಲಭ್ಯವಾಗಿರುವಂತಹ 5 ಕೆಜಿ ಪ್ಯಾಕ್ ಇದೆ.
ಮಿನಿಮಮ್ 5 ಕೆಜಿ ಇದು ಪ್ಯಾಕ್ ಇದೆ.
ನಮ್ಮಲ್ಲಿ 5 ಕೆಜಿ ಪ್ಯಾಕ್ ಇದೆ. ಆ 5 ಕೆಜಿನೇ ನೀವು ಬುಕ್ ಮಾಡಬೇಕು. ನೀವು 1 ಕೆಜಿ 2 ಕೆಜಿ ಅಂದ್ರೆ ಆಗಂಗಿಲ್ಲ.
ಬುಕ್ ಮಾಡ್ಬೇಕು. ಆಗಲ್ಲ, ಅಲ್ಲಿ ಏನು ಆಪ್ಷನ್ ತೋರಿಸುತ್ತೆ
ಸೊ ಮುಂದಿನ ದಿನಗಳಲ್ಲಿ ನಾವು 1 ಕೆಜಿ 2 ಕೆಜಿ ಅಂತ ಹೇಳ್ಬಿಟ್ಟು ಮಾಡ್ಬೇಕು ಅನ್ಕೊಂಡಿದೀವಿ. ಬಟ್ 1 ಎಕರೆಗೆ ಎಷ್ಟು ಬೇಕೋ ಅಷ್ಟು ಮಾಡಿದೀವಿ.
ಮಾಡಿದ್ದೀರಾ.
ಈಗ 5 ಕೆಜಿದು ಪ್ಯಾಕ್ ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಹತ್ರ ಎಷ್ಟು ಪ್ಯಾಕ್ ಇದಾವೆ 5 ಕೆಜಿ ಅಂತ, 103 ಪ್ಯಾಕ್ ಈಗ ಅವೈಲಬಿಲಿಟಿ ಇದೆ.
ಅವೈಲೇಬಲ್ ಇದೆ. ಅದು ತೋರಿಸುತ್ತೆ, ಅವೈಲೇಬಲ್ ಸ್ಟಾಕ್ ಕೂಡ ತೋರಿಸುತ್ತೆ.
ಹೌದು, ನಂಬರ್ ಸ್ಟಾಕ್ ಸಹಿತ ತೋರಿಸುತ್ತೆ.
ಜನ ಅದನ್ನ ರೈತರು ಈಗ 103 ಪ್ಯಾಕ್ ಇದೆ, ಓಕೆ ನಾನು ಬುಕ್ ಮಾಡ್ಬೋದು ಅನ್ನೋ ಒಂದು.
ಹೌದು, ಈಗ 2 ಪ್ಯಾಕ್ ಇದ್ದಾಗ ಅವ್ರು 5 ಬೇಕಾಗಿರುತ್ತೆ.
ಹಾ ಸರ್.
5 ಅಂತ ಕೊಟ್ರೆ ಆಗಂಗಿಲ್ಲ, 2 ಕೊಡ್ಬೇಕಾಗುತ್ತೆ.
ಹಾ ಆಗಲ್ಲ, ಕರೆಕ್ಟ್. ಹೌದು ಹೌದು.
ಸೊ ಹಾಗೆ 103 ಪ್ಯಾಕ್ ಇದ್ದಾಗ ಅವರು 103 ಪ್ಯಾಕು ಸಹಿತ ಆರ್ಡರ್ ಮಾಡಕ್ಕಾಗಲ್ಲ. ಯಾಕಂದ್ರೆ ನಾವು ಬಲ್ಕ್ ಆರ್ಡರ್ನ ರಿಸ್ಟ್ರಿಕ್ಟ್ ಮಾಡಿದ್ವಿ.
ಆಗಲ್ಲ. ಮಾಡಿದ್ದೀರಾ? ಹಾ ಹಾ.
ಹೌದು, ಎಲ್ಲಾ ರೈತರಿಗೂ ಸಹಿತ ಎಲ್ಲಾ ಸೀಡ್ಸ್ ಹೋಗ್ಬೇಕು, ಒಬ್ಬರೇ ತಗೊಂಡ್ಬಿಟ್ಟು ಇಟ್ಕೊಳಕ್ಕಾಗಲ್ಲ ಆ ರೀತಿಯಾಗಿ.
ಎಷ್ಟು ತಗೋಬೋದು? ಕರೆಕ್ಟ್ ಕರೆಕ್ಟ್. ಆಗಲ್ಲ. ಹೌದು.
ಸೊ ಈಗ ಒಂದ್ ಪ್ಯಾಕ್ ಬೇಕು ಅಂತ ಹೇಳ್ಬಿಟ್ಟು ಇದನ್ನ ಆಡ್ ಟು ಕಾರ್ಟ್ ಅಂತ ಹೇಳ್ಬಿಟ್ಟು ಕೊಡ್ಬೇಕಾಗುತ್ತೆ.
ಹಾ
ಅದಕ್ಕಿಂತ ಮುಂಚೆ ತುಂಬಾ ಇಂಪಾರ್ಟೆಂಟ್, ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ತಾರೆ.
ಲಾಗಿನ್ ಆಗಿರ್ಬೇಕು.
ಸೊ ಈ ರೀತಿಯಾಗಿ ಕಾರ್ಟ್ಗೆ ಆಡ್ ಮಾಡ್ಕೊಂಡು
ಮಿನಿಮಮ್ ಎಷ್ಟು ಬುಕ್ ಮಾಡ್ಬೋದು ಸರ್ ಮಾಡಿದ್ರೆ?
ಮಿನಿಮಮ್ ನಮ್ದು ಪೋಸ್ಟ್ ಆಫೀಸ್ ಒಂದು ಆರ್ಡರ್ ರಿಸ್ಟ್ರಿಕ್ಷನ್ 35 ಕೆಜಿ ಇದೆ.
35 ಕೆಜಿ. 35 ಕೆಜಿ ಒಳಗಡೆ ಬುಕ್ ಮಾಡ್ಬೇಕು.
35 ಕೆಜಿ ಏನು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ.
ಈಗ ರೈತರು ಬುಕ್ ಮಾಡ್ಬೇಕು ಅಂದ್ರೆ ಒಂದೇ ಸಲ ಹುರುಳಿ 5 ಕೆಜಿ ಮತ್ತೆ ಜೋಳ 5 ಕೆಜಿ, ರಾಗಿ 5 ಕೆಜಿ ಆ ರೀತಿನೂ ಬುಕ್ ಮಾಡ್ಬೋದು.
ಹ್ಮ್ ಹ್ಮ್ ಹೌದು,
ಒಟ್ಟಾರೆ 35 ಕೆಜಿ ಒಬ್ಬರಿಗೆ ಒಂದು ಆರ್ಡರ್
ಹೌದು, ಒಂದ್ ಆರ್ಡರ್ ಅಲ್ಲಿ. ಸೊ ಆ ರೀತಿ ಬುಕ್ ಮಾಡ್ಕೊಳ್ಳೋದಂದ್ರೆ ನೀವು ಒಂದೊಂದು ಕ್ರಾಪ್ ಒಂದೊಂದು ಆರ್ಡರ್ ಮಾಡ್ಕೊಳ್ಳಿ.
ಮಾಡ್ಬೋದು.
ಯಾಕಂದ್ರೆ ನಮ್ಗೆ ರೆಸ್ಟ್ರಿಕ್ಷನ್ ಇದೆ, ಅದನ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ತೆಗಿಯಕ್ಕೆ ಅಂತೇಳಿ.
ಹಾ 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 ಹಾ
ಸೊ ಹಾಗಾಗಿ ಸೊ ಅಲ್ಲಿ 35 ಕೆಜಿ ಮೇಲೆ ಅದು ಆರ್ಡರ್ ನಾವು ಬುಕ್ ಮಾಡ್ಕೊಳಕ್ಕಾಗಲ್ಲ. ನೆಕ್ಸ್ಟ್ 35 ಕೆಜಿ ಆದ್ಮೇಲೆ ಇನ್ನೊಂದು 35 ಕೆಜಿ ನೀವು ಬುಕ್ ಮಾಡ್ಕೋಬಹುದು.
ಬುಕ್ ಮಾಡ್ಬೋದು.
ಒಮ್ಮೆಲೆ ಬಲ್ಕ್ ಆರ್ಡರ್ನ ಬುಕ್ ಮಾಡ್ಕೊಳಕ್ಕಾಗಲ್ಲ.
ಬುಕ್ ಮಾಡ್ಕೊಳಕ್ ಆಗಲ್ಲ. ಒಳ್ಳೆ
ಯಾಕಂದ್ರೆ ನಮ್ಮ ಯೂನಿವರ್ಸಿಟಿ ಉದ್ದೇಶ ಏನು ಅಂತ ಹೇಳ್ಬಿಟ್ರೆ ಎಲ್ಲಾ ರೈತರಿಗೂ ಸಹಿತ ಎಲ್ಲಾ ತಂತ್ರಜ್ಞಾನಗಳು ಒಬ್ರಿಗೆ ಹೋಗ್ಬಾರ್ದು, ಎಲ್ಲಾ ರೈತರಿಗೂ ಸಹಿತ ಲಭ್ಯ ಆಗಬೇಕು.
ಪ್ರತಿಯೊಬ್ಬರ ಅನುಕೂಲ ಆಗ್ಬೇಕು. ಹೌದು ಹೌದು.
ಇಲ್ಲಿ ಎಲ್ಲಾ ಬೆಳೆಗಳ ಬೀಜಗಳು ಸಹಿತ ಸಿಗ್ತವೆ ಅಂತ ಹೇಳ್ಬಿಟ್ಟು ನಾನು ಆಗ್ಲೇ ಹೇಳಿದೆ. ಆದ್ರೆ ಇಲ್ಲಿ ಏಕದಳ ಧಾನ್ಯಗಳು, ದ್ವಿದಳ ಧಾನ್ಯಗಳು ಮತ್ತು ಎಣ್ಣೆಕಾಳುಗಳು ಮತ್ತು ಇತರೆ ಬೆಳೆಗಳ ಬೀಜಗಳು ಮಾತ್ರ ಸಿಗ್ತವೆ, ತೋಟಗಾರಿಕಾ ಬೀಜಗಳನ್ನು ಹೊರತುಪಡಿಸಿ.
ಸಿಗುತ್ತೆ ಹೊರತುಪಡಿಸಿ.
ಕೆಲವೊಂದು
ಇದು ನೋಟ್ ಮಾಡ್ಕೊಳ್ಬೇಕಾಗಿರಂತ ವಿಚಾರ ಸ್ನೇಹಿತರೆ,
ಹೌದು ಹೌದು, ತರಕಾರಿ ಬೀಜಗಳು ಇಲ್ಲಿ ಸಿಗಂಗಿಲ್ಲ.
ಸಿಗೋದಿಲ್ಲ.
ಹೌದು, ತರಕಾರಿ ಬೀಜಗಳಂತ ಹೇಳ್ಬಿಟ್ಟಂದ್ರೆ ಈಗ ಟೊಮ್ಯಾಟೊ, ಆಮೇಲೆ ಬದನೆ, ಬೀನ್ಸು ಇಂಥವು ಸಿಗಂಗಿಲ್ಲ.
ಹಾ ಹಾ ಓಕೆ, ಹೌದು, ಬೀನ್ಸು. ಹಾ ಹಾ ಹಾ
ಕೆಲವೊಂದು ಟೈಮ್ ನಾವು ಜಾಸ್ತಿ ಬೇಡಿಕೆ ಅಂದ್ರೆ ನಮ್ಮಲ್ಲಿ ಇಲ್ಲಿ ಬಂದ್ಬಿಟ್ಟು ಕೇಳ್ತಾ ಇರ್ತಾರೆ ನುಗ್ಗೆ ಬೀಜ ಬೇಕು ಅಂತ ಹೇಳ್ಬಿಟ್ಟು. ಸೊ ಆ ಟೈಮಲ್ಲಿ ನಾವು ನುಗ್ಗೆ ಬೀಜಗಳನ್ನು ಸಹಿತ ಆನ್ಲೈನ್ ಅಲ್ಲಿ ಸೇಲ್ ಮಾಡ್ತೀವಿ.
ಸೇಲ್ ಮಾಡ್ತೀರಾ? ಓಕೆ ಸರ್.
ಹೆಚ್ಚು ಹೆಚ್ಚು ಡಿಮ್ಯಾಂಡ್ ಇದೆ ಅಂತ ಹೇಳ್ಬಿಟ್ಟು.
ಸರ್, ಈ ಒಂದು ಜಾಲತಾಣ ಹೊರತುಪಡಿಸಿ ಇಲ್ಲಿ GKVK ನಲ್ಲೇ ಬಂದು ಕೊಂಡ್ಕೊಳ್ಬಹುದು ರೈತರು.
ಹೌದು, ಇಲ್ಲಿ ಈ ಜಾಲತಾಣದಲ್ಲಿ ಹೊರತುಪಡಿಸಿ ನಿಮಗೆ ಏನಾದ್ರೂ ಇಲ್ಲೇ ಹತ್ರದಲ್ಲಿ ಇದ್ದೆ ಅಂದ್ರೆ ನೀವು ನಮ್ಮ ಕೃಷಿ ವಿಶ್ವವಿದ್ಯಾಲಯಕ್ಕೆ ಭೇಟಿ ಕೊಟ್ಟು ಕೃಷಿ ವಿಶ್ವವಿದ್ಯಾಲಯದಿಂದಲೇ ನೀವು ಬಿತ್ತನೆ ಬೀಜಗಳನ್ನ ಕೊಂಡ್ಕೊಂಡು ಹೋಗ್ಬೋದು.
ಇಲ್ಲೆಲ್ಲ ನಿಯರ್ ಬೈ ಇರ್ತಾರೆ, ಕೊಂಡ್ಕೊಳ್ಬಹುದು. ಓಕೆ, ಅಂದ್ರೆ ಎಲ್ಲ ಅದರಲ್ಲಿ ತರಕಾರಿ ಎಲ್ಲ ರೀತಿಯಾದಂತಹ ಸಿಗುತ್ತೆ.
ಅದು ಸಿಗುತ್ತೆ ನಮ್ಮ ಕೃಷಿ ತಂತ್ರಜ್ಞಾನ ಮಾಹಿತಿ ಕೇಂದ್ರ ಅಂತ ಹೇಳ್ಬಿಟ್ಟು.
ಹೂವು ತರಕಾರಿ ಸಂಬಂಧಪಟ್ಟಂತಹ ಎಲ್ಲಾ ಬೀಜಗಳು ಸಿಗುತ್ತೆ.
ಹೌದು, ಎಲ್ಲ ಬೀಜಗಳು ಅಂದ್ರೆ ನಮ್ಮ ಒಂದು ವಿಭಾಗದಲ್ಲಿ ಸಿಗಂಗಿಲ್ಲ. ಅದು ಕೃಷಿ ತಂತ್ರಜ್ಞಾನ ಮಾಹಿತಿ ಕೇಂದ್ರ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಎಂಟ್ರೆನ್ಸ್ ಅಲ್ಲಿ ಇದೆ, ಅಲ್ಲಿ GKVK ಸಿಗುತ್ತೆ.
GKVK. ರೈತರದ್ದು ಒಂದು ಪ್ರಾಬ್ಲಮ್ ಏನು ಅಂತಂದ್ರೆ, ಈ ಬೀಜ ಎಲ್ಲಿ ಸಿಗುತ್ತೆ, ಈ ಕ್ವಾಲಿಟಿ ಚೆನ್ನಾಗಿದೆಯಾ ಇಲ್ವಾ, ಇದು ಹಾಕಿದ್ರೆ ಬೆಳೆ ಹೆಂಗ್ ಬರುತ್ತೋ ಇಲ್ವೋ ಅನ್ನೋ ಒಂದು ಭೀತಿ ಇರುತ್ತೆ.
ಹೌದು ಹೌದು
ಇವಾಗ ಯಾರೋ ಒಂದ್ ಪಕ್ಕದ ತೋಟದವ್ರು ಇಲ್ಲ ಎಲ್ಲೋ ಒಂದ್ ಕಡೆ ಅವ್ರು ಹಾಕಿರೋದನ್ನ ನೋಡಿ ಕಾಪಿ ಮಾಡಿ ತಗೋತಾರೆ. ಇವ್ರು ಬೆಳ್ದಿದ್ದಾರೆ, ಬೆಳೆ ಚೆನ್ನಾಗ್ ಬಂದಿದೆ, ನಾನು ಆರಾಮಾಗಿ ಆಗ್ಬೋದು, ಆ ಒಂದ್ ನಿಟ್ಟಿನಲ್ಲಿ ಅಷ್ಟೇ ಯೋಚನೆ ಮಾಡ್ತಾರೆ.
ಹೌದು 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 ಹೌದು
ಕನ್ಫ್ಯೂಷನ್ಸು ಇರುತ್ತೆ ಕೆಲವ್ರಿಗೆಲ್ಲ. ಈ GKVK ವತಿಯಿಂದ ಒಂದು ಬೀಜ ಪರ್ಚೇಸ್ ಮಾಡೋದ್ರಿಂದ ತುಂಬಾ ನಿರಾಳವಾಗಿ ಬೆಳೆನ ಬೆಳಿಬಹುದು ಅನ್ನೋದು ನನ್ನ ಅನಿಸಿಕೆ.
ಹೌದು. ಅಷ್ಟೇ ಅಲ್ಲದೆ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಎಲ್ಲಾ ತಳಿಗಳು, ನಾನು ಆಗ್ಲೇ ಹೇಳ್ದಂಗೆ ಎಲ್ಲಾ ತಳಿಗಳು ಸಹಿತ ಎಲ್ಲಾ ಕಡೆ ಲಭ್ಯ ಇರಂಗಿಲ್ಲ.
ಹಾ ಹಾ ಮೋಸ ಇಲ್ಲ ನನ್ನ ಪ್ರಕಾರ. ಹಾ ಹಾ
ಸೊ ಈ ನಮ್ಮ ವಿಶ್ವವಿದ್ಯಾಲಯದ ಏನೇನು ಅಭಿವೃದ್ಧಿಪಡಿಸಿದ ಎಲ್ಲಾ ತಳಿಗಳು ಸಹಿತ ನಮ್ಮ ಜಾಲತಾಣದಲ್ಲಿ ಲಭ್ಯ ಇರ್ತವೆ.
ಹೌದು ಹೌದು.
ಈಗ ಉದಾಹರಣೆಗೆ ಯಾರೋ ಒಬ್ರು ರೈತರು ನಮಗೆ ಇಂಥದೇ ಒಂದು ರೋಗ ನಿರೋಧಕ ಶಕ್ತಿ ಇರೋಂಥ ತಳಿ ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಹುಡುಕ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಸಿಗದೇ ಇರೋ ಅವ್ರಿಗೆ ಸಿಗೋದಿಲ್ಲ.
ಹ್ಮ್
ಆದ್ರೆ ಆ ಸಮಸ್ಯೆ ಇನ್ನು ಮುಂದೆ ಇರಂಗಿಲ್ಲ.
ಇರಂಗ
ಯಾಕಂದ್ರೆ ಅವ್ರು ಬೆಳ್ತಿದೆಯಲ್ಲ ಎಲ್ಲಾ ತಳಿಗಳು ಸಹಿತ ಲಭ್ಯ ಆಗುವಂತಹ ಒಂದು ಅನುಕೂಲನ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಮಾಡಿದೆ.
ಮಾಡ್ಕೊಡ್ತಾ ಇದೆ.
ಹೌದು,
ತುಂಬಾ ಸಂತೋಷ ಸರ್. ಈ ಒಂದು ಯೋಜನೆ ರೈತರಿಗೆ ತುಂಬಾ ಅನುಕೂಲ ಆಗ್ಲಿ ಅನ್ನೋದು ನಮ್ಮ ಆಶಯ. ನಮ್ ಜೊತೆ ಮಾತಾಡಿದಕ್ಕೆ ತುಂಬಾ ಧನ್ಯವಾದಗಳು ಸರ್.
ನಮಸ್ತೆ, ಧನ್ಯವಾದಗಳು.
Please like, share, subscribe.